ನಮಸ್ತೆ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಗಣಪತಿಗೆ ಪ್ರಸಾದ ಮಾಡಿಕೊಡ್ಬೇಕು ಅಂತೇಳಿ ಅವಲಕ್ಕಿ ತರಿಸಿದ್ದೀನಿ. ಇದು ಸೌತಡ್ಕ ಗಣಪತಿ ಇದೆಯಲ್ಲ, ಅಲ್ಲಿ ಧರ್ಮಸ್ಥಳದ ಹತ್ರ, ಅಲ್ಲಿ ಈ ಪ್ರಸಾದನ ನಮಗೆ ಎಲ್ಲರಿಗೂ ಕೊಡ್ತಾರೆ. ಹಾಗಾಗಿ ಇದಕ್ಕೆ ಪೇಪರ್ ಅವಲಕ್ಕಿ ಬೇಕು. ಪೇಪರ್ ಅವಲಕ್ಕಿ ಒಂದೂವರೆ ಕೆ ಜಿಯಷ್ಟು ತರಿಸಿದ್ದೀನಿ. ಒಂದೂವರೆ ಕೆ ಜಿಯಷ್ಟು ಪೇಪರ್ ಅವಲಕ್ಕಿ, ಒಂದು ಪೂರ ತೆಂಗಿನಕಾಯಿ ಬೇಕು, ತೆಂಗಿನಕಾಯಿ ತುರಿಬೇಕು, ಮತ್ತು ಒಂದು ನೂರು ಗ್ರಾಮಷ್ಟು ಕಪ್ಪೆಳ್ಳು, ಒಂದು ಎರಡು ಬೆಲ್ಲದ ಅಚ್ಚು ಬೇಕು. ಕಾಯಿ ತುರ್ಕೊಂಡಿರ್ತೀವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಒಂದು ಕಾಯಿ ಆದರೂ ಹಾಕ್ಕೊಳ್ಳಿ, ಇಲ್ಲ ಎರಡು ಕಾಯಿ ಆದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ಅಲ್ಲಿ ಪ್ರಸಾದ ಕೊಡ್ತಿರ್ತಲ್ಲ, ಅಷ್ಟೇ ಶ್ರೇಷ್ಠ ಇದು, ಅಷ್ಟೇ ಚೆನ್ನಾಗಿರುತ್ತೆ ಕೂಡ. ಗಣಪತಿಗೆ ತುಂಬ ಒಳ್ಳೇದಿದು ಪ್ರಸಾದ. ಸೊ ಇದನ್ನು ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಕೆಳಗಡೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿದ ನಂತರ ಬೆಲ್ಲ ಕುಟ್ಟಿಟ್ಕೊಂಡಿರಿ, ಇಲ್ಲಾಂತಂದರೆ ನೀರು ಹಾಕಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ಅದಕ್ಕೆ ನಾನು ಈ ಥರ ಕುಟ್ಟಿಟ್ಕೊಂಡಿದ್ದೆ. ಆಮೇಲೆ ಬೇಕಾದ್ರೆ ನೀರನ್ನು ನೋಡ್ಕೊಂಡು ಹಾಕೋಬೋದು ಅಂತ ಹೇಳಿ ಈ ಥರ ಪುಡಿ ಮಾಡಿ ಇಟ್ಕೊಳ್ಳಿ. ಪುಡಿ ಮಾಡಿ ಇಟ್ಕೊಂಡು ಬೆಲ್ಲನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದೇ ಒಂಚು ಚೂರು, ಒಂದು ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಂಡು ಕರ್ಗಿಸ್ಕೊಳ್ಳಿ. ಕರ್ಗಿಸ್ಕೊಂಡು ಆ ನೀರನ್ನ ಈ ಅವಲಕ್ಕಿಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಕಲರು ಕೂಡ ಚೇಂಜ್ ಆಗುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಂದರೆ ಚಿಕ್ಕ ಚಿಕ್ಕ ಲೋಟದಲ್ಲಿ ಒಂದು ದೊಡ್ಡ ಲೋಟ ನೀರು ತೊಳಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ ಮಾತ್ರ. ಅದು ಒಂದೇ ಸತಿ ನೀರು ಹಾಕ್ಕೊಂಡ್ರೆ ತುಂಬ ಮುದ್ದೆ ಮುದ್ದೆ ಆದಂಗೆ ಆಗುತ್ತೆ, ಆವಾಗ ಚೆನ್ನಾಗಲ್ಲ. ಸೊ ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಯಾರು ಹೊಸ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋರು ನಾನು ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಈ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಎಳ್ಳು ಇರ್ತದಲ್ಲ, ಕಪ್ಪೆಳ್ಳೆ ತೊಗೊಳ್ಳಿ, ಬಿಳಿ ಎಳ್ಳು ತೊಗೊಳಕ್ಕೆ ಹೋಗ್ಬೇಡಿ. ಕಪ್ಪೆಳ್ಳು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಅಲ್ಲಲ್ಲೇ ಸಿಕ್ಕುತ್ತೆ ಸ್ವಲ್ಪ, ಹಾಗಾಗಿ ಕೈಯಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ ಅದನ್ನು. ಅಂದರೆ ಗಟ್ಟಿ ಬೆಲ್ಲ ತೊಗೋಬೇಡಿ, ಇದಕ್ಕೆ ಸ್ವಲ್ಪ ಸಾಫ್ಟಾಗಿ ಇರುತ್ತಲ್ಲ ಆ ಥರನೇ ಬೆಲ್ಲ ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಇದು. ಗಣಪತಿಗೆ ಇವಾಗ ಗಣಪತಿ ಕೂರಿಸಿರ್ತಾರಲ್ಲ, ಅಲ್ಲಿಗೆ ಪ್ರಸಾದ ಮಾಡಿಕೊಡೋಕ್ಕೆ ತುಂಬ ಈಸಿಯಾಗೂ ಕೂಡ ಆಗುತ್ತೆ, ತುಂಬ ಶ್ರೇಷ್ಠ ಕೂಡ ಇದು. ಸೊ ಹಾಗಾಗಿ ಇದನ್ನು ಮಾಡಿಕೊಟ್ಟಿದ್ದೀನಿ ನಾನು. ನೋಡಿ, ಈ ಥರ ತುಂಬ ಚೆನ್ನಾಗಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗಿರಲಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.